ದಟ್ಟ ಅರಣ್ಯ, ಕಠಿಣ ಗುಡ್ಡಗಾಡು, ಆಳವಾದ ಕಣಿವೆಗಳಿರುವ ಮಿಜೋರಾಂ ರಾಜ್ಯದ ಸೌಂದರ್ಯಕ್ಕೆ ಮನಸೋಲದವರಿಲ್ಲ. ಮಿಜೋ ಜನರ ಉಡುಪು, ಹಬ್ಬ, ಸಂಪ್ರದಾಯ, ಹಳ್ಳಿಗಳ ಜೀವನ ಶೈಲಿ ಹೇಗಿದೆ ಅನ್ನೋದನ್ನು ತಿಳಿಯೋದಕ್ಕೆ ನೀವೀಗ ರೈಲು ಮಾರ್ಗದ ಮೂಲಕವೂ ಐಜ್ವಾಲ್ ತಲುಪಬಹುದು.
ಈಶಾನ್ಯ ಭಾರತದ ಯಾವ ರಾಜ್ಯಗಳಲ್ಲಿಯೂ ಅವುಗಳ ರಾಜಧಾನಿಗಳಿಗೆ ರೈಲು ಸಂಪರ್ಕ ಇಲ್ಲ. ಅದಕ್ಕಾಗಿ ಕೇಂದ್ರ ಸರ್ಕಾರವು ಈ ರಾಜಧಾನಿಗಳಿಗೆ ರೈಲು ಸಂಪರ್ಕಿಸಬೇಕು ಎಂಬ ಯೋಜನೆಗಳನ್ನು ಹಾಕಿಕೊಂಡಿದೆ. ಅರುಣಾಚಲ ಪ್ರದೇಶವನ್ನು ಒಂದು ಹೊರತುಪಡಿಸಿ ಉಳಿದ ಎಲ್ಲ ರಾಜ್ಯಗಳಲ್ಲಿ ಈ ರೈಲು ಸಂಪರ್ಕದ ಕಾಮಗಾರಿಗಳು ನಡೀತಾ ಇವೆ. ಮಿಜೋರಾಂನಲ್ಲಿ ರೈಲು ಸಂಪರ್ಕ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದ್ದು, ಇನ್ನು ಒಂದು 2 ವಾರಗಳಲ್ಲಿ ಅದು ಉದ್ಘಾಟನೆಗೊಳ್ಳಲಿದೆ. ಈ ರೈಲು ಸಂಪರ್ಕ ಮಾರ್ಗ ಹೇಗಿದೆ, ಇದರಲ್ಲಿ ಎಷ್ಟು ಟನಲ್ಗಳು ಬರ್ತವೆ, ಎಷ್ಟು ಸ್ಟೇಷನ್ಗಳು ಬರ್ತವೆ ಎಂಬ ಎಲ್ಲ ವಿವರಗಳನ್ನು ಈ ವಿಡಿಯೋ ಮೂಲಕ ನಾವು ತೋರಿಸ್ತಾ ಇದ್ದೇವೆ.
ಮಿಜೋರಾಂ ರಾಜಧಾನಿ ಐಜ್ವಾಲ್ಗೆ ಸಂಪರ್ಕಿಸುವ ರೈಲು ಮಾರ್ಗ ಕಣಿವೆಗಳ ನಡುವೆ ಅತ್ಯಧಿಕ ಸೇತುವೆ ಮತ್ತು ಸುರಂಗಗಳೊಂದಿಗೆ ಸಿದ್ಧಗೊಂಡಿದ್ದು, ಉದ್ಘಾಟನೆಗಾಗಿ ಕಾಯುತ್ತಿದೆ. ಈ ಐಜ್ವಾಲ್ ಕಡಿದಾದ ಬೆಟ್ಟಗಳ ಮೇಲೆ ಇರುವುದರಿಂದ ರೈಲು ಸಂಪರ್ಕ ಕಾಮಗಾರಿ ನಿಧಾನವಾಗಿ ನಡೆದಿದ್ದು, 11 ವರ್ಷಗಳ ಬಳಿಕ ಪೂರ್ಣಗೊಂಡಿದೆ. ಐಜ್ವಾಲ್ ಮತ್ತು ಕೊಲಸಿಬ್ ಜಿಲ್ಲೆಗಳಲ್ಲಿ ಸಾಗುವ ಈ ಮಾರ್ಗದಲ್ಲಿ ಬೈರಾಬಿ, ಹೋರ್ಟೋಕಿ, ಕವನ್ಪುವಿ, ಮುವಾಲ್ಕಾಂಗ್ ಮತ್ತು ಸೈರಾಂಗ್ ನಿಲ್ದಾಣಗಳಿವೆ.
ಇದರಿಂದ ಈಶಾನ್ಯ ಭಾಗಕ್ಕೆ ಕನೆಕ್ಟಿವಿಟಿ ಆಗಿದೆ. ಇದರಿಂದ ಟೂರಿಸಂ ಡೆವಲಪ್ ಆಗುತ್ತೆ. ಆಮೇಲೆ ಗೂಡ್ಸ್ ಬರೋದು ಈಸಿ ಆಗುತ್ತೆ. ಈ ರೀಜನ್ದು ಎಕನಾಮಿಕ್ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ. ಈ ಪ್ರಾಜೆಕ್ಟ್ ಇಷ್ಟು ತನಕ ಇಲ್ಲ. ಇದಕ್ಕಿಂತಲೂ ಮಿಜೋರಾಂ ಸ್ಟೇಟ್ ಏನಿದೆ, ಬಾಂಗ್ಲಾದೇಶ ಮಯನ್ಮಾರು ಬಾರ್ಡರ್ ಶೇರ್ ಆಗ್ತದೆ. ಅದಕ್ಕೆ ತನಕನೂ ನಾವು ನೆಕ್ಸ್ಟ್ ಫೇಸಲ್ಲಿ ಅಲ್ಲಿ ತನಕನೂ ಪ್ರಾಜೆಕ್ಟ್ ಮುಂದುವರಿಸಲು ಆಗ್ತಾ ಇದ್ದೀವಿ. ಅದಕ್ಕೋಸ್ಕರ ಸರ್ವೇನು DPC ಎಲ್ಲ ನಡೀತಾ ಇದೆ. ನೆಕ್ಸ್ಟ್ ಪ್ರಾಜೆಕ್ಟ್ ಅದಿರುತ್ತೆ.
ಇದು ಒಟ್ಟು 51.38 ಕಿಲೋಮೀಟರ್ ಉದ್ದದ ಮಾರ್ಗ. ಇದರಲ್ಲಿ 48 ಸುರಂಗ ಮಾರ್ಗಗಳಿದ್ದು, 55 ದೊಡ್ಡ ಸೇತುವೆ, 88 ಸಣ್ಣ ಸೇತುವೆಗಳು ಇವೆ. ಒಟ್ಟು 8,071 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಮಾರ್ಗದಲ್ಲಿ ರೈಲುಗಳು ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಸಾಗಬಹುದಾಗಿದೆ. ಈಶಾನ್ಯ ಗಡಿನಾಡು ರೈಲ್ವೆ ನಿರ್ಮಿಸಿರುವ ಈ ರೈಲು ಮಾರ್ಗದಲ್ಲಿ 1.86 ಕಿಲೋಮೀಟರ್ ಉದ್ದದ ಸುರಂಗವು ದೊಡ್ಡ ಸುರಂಗ ಮಾರ್ಗವಾಗಿದೆ. 114 ಮೀಟರ್ ಎತ್ತರದ ದೊಡ್ಡ ಸೇತುವೆ ಇಲ್ಲಿದೆ.
ಇದರಲ್ಲಿ ಒಂದು ಹೈಯೆಸ್ಟ್ ಪಿಯರ್ ಇರೋದು ಒಂದು ಬ್ರಿಡ್ಜ್ ಇದೆ, which is like 114 meters height. 44 ಮೀಟರ್ಗಳು ಕುತುಬ್ ಮಿನಾರ್ಕ್ಕಿಂತನೂ ಹೈಟ್ ಇದೆ. ಆ್ಯಂಡ್ ಇದರಲ್ಲೇ ಇನ್ನೊಂದು 1.08 ಕಿಲೋಮೀಟರ್ ಉದ್ದದ ಒಂದು ಸೇತುವೆ ಕೂಡ ಇದೆ. ಈ ಕಣಿವೆ ರಾಜ್ಯವನ್ನು ಸಂಪರ್ಕಿಸಲು ಮುಂಚೆ ಬರೀ ರಸ್ತೆ ಇದ್ದಿತ್ತು. ಈಗ ಈ ಟ್ರ್ಯಾಕ್ ಆಗಿರೋದ್ರಿಂದ ಭಾಳ ಸಮಯವನ್ನು ಸೇವ್ ಮಾಡ್ಬೋದು.
ಈ ಸುರಂಗಗಳಲ್ಲಿ ಬ್ಯಾಲೆಸ್ಟ್ಲೆಸ್ ಹಳಿ ಅಳವಡಿಸಲಾಗಿದೆ. ಸುರಂಗಗಳ ಪ್ರವೇಶ ಭಾಗಗಳಲ್ಲಿ ಮಿಜೋರಾಂ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಕಲಾಕೃತಿಗಳನ್ನು ರಚಿಸಲಾಗಿದೆ.
And definitely, those unemployed people will definitely have a monetary gain, I should say. So that, and at the end of the day, happiness, because yeah, there's a saying that money can bring happiness, but definitely money can definitely bring happiness up to a great extent. And that is what I believe.
ಒಂದೆರಡು ವಾರದಲ್ಲಿ ಈ ರೈಲು ಮಾರ್ಗ ಉದ್ಘಾಟನೆಗೆ ಪ್ರಧಾನಿ ಕಚೇರಿಯಿಂದ ದಿನಾಂಕ ನಿಗದಿಯಾಗಲಿದೆ.